ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷಕ್ಕೆ ಸಜ್ಜಾಗಿದೆ ನ್ಯೂಯಾರ್ಕ್ ಅಮೆರಿಕ. ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಬರ ಮಾಡ್ಕೊಳ್ಳೋದಿಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಮಾಡ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಮೆರಿಕ ಕಾಲಿಡ್ತಾರೆ. ಸೆಲೆಬ್ರೇಷನ್ ಜೋರಿದೆ. ಇಪ್ಪತ್ನಾಲ್ಕು ಹೊಸ ವರ್ಷ ಸ್ವಾಗತಕ್ಕೆ ಕೌಂಟ್ ಡೌನ್. ಕೆಲವೇ ಕ್ಷಣಗಳಲ್ಲಿ ನ್ಯೂಯಾರ್ಕ್ ನಲ್ಲಿ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಲಿಡ್ತಾರೆ. ಆ ಸಂಭ್ರಮದಲ್ಲಿ ಪ್ರತಿಯೊಬ್ರು ಕೂಡ ಅಲ್ಲಿರೋದು. ಬಹಳಷ್ಟು ಜನ ಕನ್ನಡಿಗರು ಕೂಡ ಆ ಒಂದು ಕಂಟ್ರಿನಲ್ಲಿ ಇದ್ದಾರೆ. ಅವರೆಲ್ಲರೂ ನ್ಯೂ ಇಯರ್ ಸೆಲೆಬ್ರೇಷನ್ ನಲ್ಲಿ ಮಿಂದೇಳೋದಿಕ್ಕೆ ಸಜ್ಜಾಗಿದ್ದಾರೆ. ಇದು ನ್ಯೂಯಾರ್ಕ್ನ ಹೊಸ ವರ್ಷದ ಸಂಭ್ರಮಾಚರಣೆಯ ಸುದ್ದಿ. ಎರಡು ಸಾವಿರದ ಇಪ್ಪತ್ನಾಲ್ಕು ನಾವೆಲ್ಲರೂ ಈಗಾಗಲೇ ಕುಣಿದು ಕುಪ್ಪಳಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಜಾಲಿ ಮೂಡಿಂದ ಖುಷಿ ಖುಷಿಯಾಗಿ ಬರಮಾಡ್ಕೊಂಡಿದೀವಿ. ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಬರಮಾಡ್ಕೊಳ್ಳೋದಿಕ್ಕೆ ಸಜ್ಜಾಗಿರೋದು ನ್ಯೂಯಾರ್ಕ್ ಸಿಟಿ. ಕೆಲವೇ ಕ್ಷಣಗಳಲ್ಲಿ ನ್ಯೂಯಾರ್ಕ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಲೆಬ್ರೇಷನ್ ನಡೆಯುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ New York city count down ಅನ್ನ ಸ್ಟಾರ್ಟ್ ಮಾಡಿರೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು welcome ಈಗಾಗಲೇ ಬೆಂಗಳೂರು ಸೇರಿದಂತೆ ಸಾಕಷ್ಟು ಕಡೆಗಳಲ್ಲಿ, ಅಂದ್ರೆ ನಮ್ಮ India ದಲ್ಲಿ ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಕಾಲಿಟ್ಟಿದೀವಿ. ಬಟ್ ಅಮೇರಿಕಾದಲ್ಲಿ, ನ್ಯೂಯಾರ್ಕ್ನಲ್ಲಿ, ಆ ಕಂಟ್ರಿಗಳಲ್ಲಿ ಈಗ ಹೊಸ ವರ್ಷದ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಇಪ್ಪತ್ನಾಲ್ಕು ಇಪ್ಪತ್ಮೂರನ್ನ ಕಳೆದು ಇಪ್ಪತ್ನಾಲ್ಕಕ್ಕೆ ಅಲ್ಲಿನ ಜನ ಕಾಲಿಡ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ನ್ಯೂಯಾರ್ಕ್ನಲ್ಲಿ ಹೊಸ ವರ್ಷದ ಸಂಭ್ರಮಾಚರಣೆ ಜೋರಾಗಿದೆ. ಎಸ್, ಕೆಲವೇ ಕ್ಷಣಗಳಲ್ಲಿ ಹೊಸ ವರ್ಷದ ಹಬ್ಬ ಮೇಳೈಸುತ್ತೆ. ಅಮೆರಿಕ ಸಿಟಿ ಜನರು ಈ ಕ್ಷಣಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಕೂಡ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಹೊಸ ವರ್ಷದ ಸಂಭ್ರಮಾಚರಣೆಗೆ. ಅಮೆರಿಕ ಕಂಟ್ರಿ ಸೆಲೆಬ್ರೇಷನ್ ಜೋರಾಗೇ ಇರತ್ತೆ. ತುಂಬಾ ಜನ ನಮ್ಮ ಕನ್ನಡಿಗರು ಕೂಡ ಅಮೆರಿಕಾನಲ್ಲಿದ್ದಾರೆ. ಅವರೆಲ್ಲರಿಗೂ ನಮ್ಮ ಕಡೆಯಿಂದ ವಿಶ್ ಮಾಡೋಣ ಹ್ಯಾಪಿ ನ್ಯೂ ಇಯರ್ ಅಂತ.
ಈ ಹೊಸ ವರ್ಷವನ್ನ ಬರ್ಮಾಡ್ಕೊಳ್ಳೋದಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತುಂಬಾ ಆ ಏಳು ಬೀಳುಗಳನ್ನ ಕಂಡಿದ್ದವರಿದ್ದಾರೆ ಎಲ್ಲಾ ಕಡೆಯಲ್ಲೂ ಕೂಡ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಒಂದು ಒಳ್ಳೆ ಹೋಪ್ಸ್ ಇಟ್ಕೊಂಡು ಬರಮಾಡ್ಕೊಳ್ಳೋದು. ಈಗ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಎಷ್ಟು ಜಗಮಗ ಅಂತ ಇದೆ ನೋಡಿ. ಎಲ್ಲೆಲ್ಲೂ ಪಟಾಕಿಯನ್ನ, ಬಣ್ಣ ಬಣ್ಣದ ಪಟಾಕಿಯನ್ನ ಸಿಡಿಸ್ತಾ ಇದ್ದಾರೆ, ಎಲ್ಲೂ ಲೈಟಿಂಗ್ಸ್ ಗಳೇ ಕಾಣಿಸ್ತಾ ಇದೆ. ಅಲ್ಲೆಲ್ಲ ಒಂಥರ ಬೇರೆ ರೀತಿಯಾಗಿ ಈ ಒಂದು ಸೆಲೆಬ್ರೇಷನ್ ಜೋರಾಗಿರತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಬರಮಾಡ್ಕೊಳ್ಳುವಂತಹ ಕ್ಷಣ, ಆ ಕ್ಷಣಕ್ಕೆ ಇನ್ನೇನು ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಇದೆ ಅಮೆರಿಕಾದಲ್ಲಿ.